ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರನ್ನ ಆಯ್ಕೆ ಮಾಡುವ ಸಲುವಾಗಿ ಒಂದು ಸಭೆಯನ್ನು ಕರೆಯಲಾಗಿತ್ತು. ಎಲ್ಲ ಮುಂಚೂಣಿ ಘಟಕದ ಪದಾಧಿಕಾರಿಗಳನ್ನ, ಅಧ್ಯಕ್ಷಗಳನ್ನ, ಉಪಾಧ್ಯಕ್ಷಗಳನ್ನ ಈ ಸಭೆಗೆ ಆಹ್ವಾನ ಮಾಡಲಾಗಿತ್ತು. ಎರಡೂ ಬ್ಲಾಕಿನ ಪದಾಧಿಕಾರಿಗಳು, ಯೂತ್ ಕಾಂಗ್ರೆಸ್ ಪದಾಧಿಕಾರಿಗಳು, ಮಹಿಳಾ ಕಾಂಗ್ರೆಸ್ ಪದಾಧಿಕಾರಿಗಳು, ಎಸ್ ಸಿ ಎಸ್ ಟಿ ಪದಾಧಿಕಾರಿಗಳು, ಅಲ್ಪಸಂಖ್ಯಾತರ ಘಟಕದ ಪದಾಧಿಕಾರಿಗಳು, ಈ ರೀತಿ ಎಲ್ಲ ಘಟಕದ ಪದಾಧಿಕಾರಿಗಳನ್ನು ಸೇರಿಸಿ ಅವರೆಲ್ಲರ ಒಂದು ಅಭಿಪ್ರಾಯವನ್ನು ಸಂಗ್ರಹ ಮಾಡಿ ಒಟ್ಟಾರೆಯಾಗಿ ಮೂರು ಜನರನ್ನು ಅಧ್ಯಕ್ಷರನ್ನಾಗಿ ಮಾಡಬೇಕು ಅಂಥೇಳಿ ಎಲ್ಲರ ಅಭಿಪ್ರಾಯದ ಮೇರೆಗೆ ಜಮಖಂಡಿ ಸಿಟಿಗೆ ಪ್ರಪ್ರಥಮ ಬಾರಿಗೆ ಜಮಖಂಡಿ ಸಿಟಿಗೆ ಒಬ್ಬರ ಅಧ್ಯಕ್ಷರನ್ನಾಗಿ ಮಾಡಬೇಕು ಅಂಥೇಳಿ ಸಲಹೆಯನ್ನು ಕೊಟ್ಟಾಗ ಆ ಸಲಹೆಯ ಪ್ರಕಾರ ನಮ್ಮ ಹಿರಿಯ ನಾಯಕರು, ಮಾಜಿ ಪ್ರಾಧಿಕಾರ ಅಧ್ಯಕ್ಷರು ಮಹೇಶ್ ಕೋಳಿ ಅವರನ್ನು ಜಮಖಂಡಿ ನಗರ ಘಟಕದ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಗಿದೆ. ಅದೇ ರೀತಿ ಸಾವಳಗಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರನ್ನಾಗಿ ನಮ್ಮ ಹಿಂದಿನ ಜಿಲ್ಲಾ ಪಂಚಾಯಿತಿಯ ಮಾಜಿ ಸದಸ್ಯರು, ಹಿರಿಯರು, ಆತ್ಮೀಯರಾದಂಥ ಅರ್ಜುನ್ ದಳವಾಯಿ ಅವರನ್ನು ಸಾವಳಗಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಗಿದೆ. ಅದೇ ರೀತಿ ಜಮಖಂಡಿ ಗ್ರಾಮೀಣ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಂತ ಹೇಳಿ ಅವರನ್ನು ಕೂಡ ಆಯ್ಕೆ ಮಾಡಲಾಗಿದೆ. ಅದಕ್ಕೆ ನಮ್ಮ ಮೈಗೂರಿನ ಮಹಾದೇವ್ ಪಾಟೀಲ್ರನ್ನ ಆಯ್ಕೆ ಮಾಡಲಾಗಿದೆ. ಹೆಚ್ಚು ಕಡಿಮೆ ಈ ನಿರ್ಣಯ ಎಲ್ಲ ಪಕ್ಷದ ಹಿರಿಯ ಮುಖಂಡರು ಮತ್ತು ಎಲ್ಲ ಕಾರ್ಯಕರ್ತರ ಒಂದು ಸಹಮತದೊಂದಿಗೆ ಈ ಮೂರು ಜನರನ್ನು ಆಯ್ಕೆ ಮಾಡಿದ್ದೀವಿ. ಈ ಮೂರು ಜನರ ಒಂದು ನೇತೃತ್ವದಲ್ಲಿ ಮುಂದಿನ ದಿನಮಾನಗಳಲ್ಲಿ ಜಮಖಂಡಿಯಲ್ಲಿ ಕಾಂಗ್ರೆಸ್ ಪಕ್ಷ ಬಲಿಷ್ಠವಾಗಿ ಸಂಘಟನೆ ಆಗ್ ಆಗ್ತದೆ ಅಂತಕ್ಕಂಥ ಒಂದು ನಂಬಿಕೆ, ವಿಶ್ವಾಸವನ್ನು ಇಟ್ಕೊಂಡಿದ್ದೀವಿ. ಅವ್ರ ಜೊತೆ ಪಕ್ಷ ಸಂಘಟನೆಗೆ ನಮ್ಮ ಹಿಂದಿನ ಅಧ್ಯಕ್ಷರು ವರ್ಧಮಾನ್ ನ್ಯಾಮಗೌಡರು ಮತ್ತು ಕಲ್ಲಪ್ಪನ ಗಿರಡ್ಡಿ ಅವರು ಕೂಡ ಅವ್ರ ಜೊತೆ ಸಹಕಾರವನ್ನು ನೀಡ್ತಾರೆ ಈ ಸಂದರ್ಭದಲ್ಲಿ. ಆ ಇನ್ಮೇಲೆ
ಈಗ ನೀವು ಬ್ಲಾಕ್ ಕಾಂಗ್ರೆಸ್ ಸಾವಳಗಿ ಭಾಗದ ನೂತನವಾಗಿ ಅಧ್ಯಕ್ಷ ಆಗ್ತಾ ಇದ್ದೀರಿ. ಯಾವ ರೀತಿ ನೀವು ಸಂಘಟನೆ ಬಲಪಡಿಸ್ತೀರಿ, ಪಕ್ಷವನ್ನು ಯಾವ ರೀತಿ ಬಲಪಡಿಸ್ತಾ ಪ್ರಯತ್ನ ಮಾಡ್ತಾ ಇದ್ದೀರಿ, ಯಾವ ರೀತಿ ಏನು?
ಇವತ್ತಿನ ದಿವಸ ನಮಗ ಸಾವಳಗಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಜವಾಬ್ದಾರಿ ವಹಿಸಿಕೊಟ್ಟಿದ್ದಾರೆ ಹಾಗೂ ನಗರ ಘಟಕದ ಮಹೇಶ್ ಕೋಳಿ ವಹಿಸಿಕೊಟ್ಟಿದ್ದಾರೆ, ಮುಂದೆ ಜಮಖಂಡಿ ಗ್ರಾಮೀಣ ಮಾದೇಗೌಡ ಪಾಟೀಲ್ ವಹಿಸಿಕೊಟ್ಟಿದ್ದಾರೆ. ಈಗ ಸದ್ಯ ನಮ್ಮ ನೆಚ್ಚಿನ ನಾಯಕರಿಂದ ಆನಂದ್ ನ್ಯಾಮಗೌಡ ನೇತೃತ್ವದಲ್ಲಿ ನಾವು ಈ ಕಾರ್ಯವನ್ನು ಅಗದಿ ಅಚ್ಚುಕಟ್ಟಾಗಿ ಒಳ್ಳೆಯ ರೀತಿಯಿಂದ ಮಾಡ್ಕೊಂಡು ಹೋಗ್ತೀವಿ. ಮುಂದೆ ಏನಾದರೂ ಪಕ್ಷ ಸಂಘಟನೆ ಮಾಡ್ಬೇಕಂದ್ರ ಇದಕ್ಕಿಂತ ಹೆಚ್ಚು ರೀತಿಯಲ್ಲಿ ನಾವು ಸಂಘಟನೆ ಮಾಡ್ತೀವಿ. ಎಲ್ಲರೂ ಕೂಡಿಕೊಂಡು ಇವತ್ತಿನ ದಿವಸ ನಮ್ಮ ಹಿರಿಯರಂತ ಶ್ರೀಶೈಲ್ ದವಾಯಿ ಅವರು, ವಿನಾಯಕ್ ಕಂಗೋಳಿ ಅವರು, ನಜೀರ್ ಕಂಗೋಳಿ ಅವರು, ವರ್ಧಮಾನ್ ನ್ಯಾಮಗೌಡ ಅವರು, ಅನೇಕ ಜನ ಹಿರಿಯರು, ತಾಲೂಕಾ ಎಲ್ಲ ಹಿರಿಯರ ಹಿರಿಯರು ಕೂಡಿ ಬಾರಿಗಡ್ಡಿ ಅವರು, ಒಂದು ಎಲ್ಲ ಹಿರಿಯರು ಕೂಡ್ಕೊಂಡು ನಮ್ಮನ್ನ ಇವತ್ತ ಅಧ್ಯಕ್ಷಗೆ ಆಯ್ಕೆ ಮಾಡ್ಯಾರ. ಅದಕ್ಕ ಅವರ ಆ, ಅವರ ಇದಕ್ಕೆ ಅವರ ಜೊತೆ ಯಾವ ಕುಂದು ಬರಲಾರ್ದಂಗ ನಾವು.
ಜಮಖಂಡಿ ಸಿಟಿ ನಗರದ ಅಧ್ಯಕ್ಷರನ್ನು ಮಾಡ್ಯಾರ. ಅವರ ವಿಶ್ವಾಸಕ್ಕೆ ಎಂದೂ ಚ್ಯುತಿ ಬರ್ಲಾರ್ದಂಗ ಯಾವ ಹೋದ ಸಲ ಸನ್ಮಾನ್ಯ ಶ್ರೀ ಆನಂದ್ ನ್ಯಾಮಗೌಡರು ಲೀಡ್ಲಿಂದ ಬಂದಿದ್ರು. ಇನ್ನು ಮುಂಬರುವ ದಿನದಾಗ ಜಮಖಂಡಿ ಸಿಟಿ ಮೂರ್ ಸಾವಿರ ನಾಲ್ಕು ಸಾವಿರ ಲೀಡ್ ಕೊಡಕ್ತತಿ. ಇನ್ನು ಮುಂಬರುವ ದಿನದಾಗ ಅವ್ರನ್ನ ಮತ್ತೊಮ್ಮೆ ಆರಿಸಿ ಹತ್ತು ಸಾವಿರ ಜಮಖಂಡಿ ಸಿಟಿ ಲೀಡ್ ಮಾಡುವಂತ ಜವಾಬ್ದಾರಿ ನಾವು ಹೊರತನ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾನೆ. ಯಾಕಂತಂದ್ರೆ ಯಾವ ಕಾಲಕ್ಕೂ ಜಮಖಂಡಿ ಸಿಟಿ ಕಡಿಮೆ ಆಗಿದ್ದಿಲ್ಲ, ಈ ಸಲ ಸ್ವಲ್ಪ ಕಡಿಮೆ ಆಗಿದೆ. ಅದಕ್ಕೆ ಮುಂಬರುವ ದಿನ ಮುಂಬರುವ ದಿನಮಾನದಲ್ಲಿ ಯುವಕರು ಕೂಡ ಮತ್ತು ಸೇವಾದಳ ಇರಬೇಕು, ಅನೇಕ ಸಂಘಟನೆಯವರು ಕೂಡ ನಮ್ಗೆ ಹೆಲ್ಪ್ ಮಾಡ್ತಾರೆ ಅನ್ನುವಂಥ ಒಂದು ವಿಶ್ವಾಸ ಅದ. ಯಾಕಂದ್ರೆ ನಾವು ಕೂಡ ಒಬ್ಬ ಯುವಕರದಾರು, ಆನಂದ್ ನ್ಯಾಮಗೌಡರು ಯುವಕರದಾರು. ಅದಕ್ಕೆ ಎಲ್ಲಾ ಯುವಕರು ಕೂಡ ನಮ್ಗೆ ಸಹಕಾರ ಮಾಡ್ತಾರೋ ಅಂತ ಅನ್ನುವಂಥ ಒಂದು ವಿಶ್ವಾಸ ಕೂಡ ಐತಿ. ಅದ್ರ ಜೊತೆ ಹಿಂದಿನ ಜಿಲ್ಲಾ ಪಂಚಾಯತಿ ಸದಸ್ಯರಾದಂತ ಅರ್ಜುನ್ ದಳವಾಯಿ ಅವರು ಕೂಡ ಸಾವಳಿ ಬ್ಲಾಕ್ ಕೊಟ್ಟಾರ. ಅದ್ರ ಜೊತೆಗೆ ಮಹಾದೇವ್ ಪಾಟೀಲ್ ಅವರು ಕೂಡ ಜಮಖಂಡಿ ಗ್ರಾಮೀಣ ಭಾಗವನ್ನು ಕೊಟ್ಟಾರ. ಅದಕ್ಕೆ ಮುಂಬರುವ ದಿನದಂತೆ ಎಲ್ಲಾ ಹಿರಿಯರ ಒಂದು ಸಹಕಾರದೊಂದಿಗೆ, ಹಿಂದಿನ ಅಧ್ಯಕ್ಷರ ಸಹಕಾರದೊಂದಿಗೆ ಎಲ್ಲರೂ ಮುಂದ್ಕೊಡ್ಕೊಂಡು ಈ ಪಕ್ಷವನ್ನ ಸಂಘಟನೆ ಮಾಡಲಿಕ್ಕೆ ಹೆಚ್ಚಿನ ಪ್ರಯತ್ನ ಮಾಡ್ತೀವಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನಾನು.